Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಫಲ ಕೊಡುವ ಕವಲು ಬಳ್ಳಿಗಳು ಮತ್ತಷ್ಟು ಫಲ ಕೊಡುವಂತೆ ಅವನ್ನು ಸವರಿ ಶುದ್ಧಗೊಳಿಸುವರು. ಪ್ರಿಯರೇ, ಇಂದಿನ ವಾಚನದ ಮುಖಾಂತರ ಕವಲು ಬಳ್ಳಿಗಳಾದ ನಾವು ದ್ರಾಕ್ಷ ಬಳ್ಳಿಯಾದ ಮೂಲ ಬಳ್ಳಿಯಲ್ಲಿ ಯೇಸುವಿನಲ್ಲಿ ನೆಲೆಗೊಳ್ಳುವುದು ಎಷ್ಟು ಅವಶ್ಯಕತೆ ಅವಶ್ಯಕ, ಎಷ್ಟು ಅಗತ್ಯ ಎಂಬುದಾಗಿ ದ್ರಾಕ್ಷ ಬಳ್ಳಿಯ ಉದಾಹರಣೆಯೊಂದಿಗೆ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಮತ್ತು ಇವತ್ತು ನಮಗೆ ವಿವರಿಸುತ್ತಾರೆ. ಯೇಸುವಿನ ವಾಕ್ಯದಲ್ಲಿ ನೆಲೆಗೊಳ್ಳುವುದು ಇಲ್ಲಿ ಮುಖ್ಯವಾಗಿದೆ. ಇವತ್ತು ಪವಿತ್ರಾತ್ಮ ಭರಿತರಾಗಿ ಪವಿತ್ರಾತ್ಮರ ಸಹಾಯದಿಂದ ಇವತ್ತು ನಾವು ದೇವರ ವಾಕ್ಯವನ್ನು ಗ್ರಹಿಸಿಕೊಂಡರೆ ಮಾತ್ರ ನಮ್ಮ ಮುಖಾಂತರ ಫಲ ಬರುತ್ತೆ. ಅಂದರೆ ನಾವು ಆ ದ್ರಾಕ್ಷ ಬಳ್ಳಿಯಲ್ಲಿ, ಮೂಲ ಬಳ್ಳಿಯಲ್ಲಿ ನೆಲೆಗೊಳ್ಳಲು ಸಾಧ್ಯ. ಇಲ್ಲವಾದರೆ ನಮ್ಮ ಮುಖಾಂತರ ಫಲ ಕಾಣುವುದಿಲ್ಲ. ಇವತ್ತು ನಿಜವಾಗಿ ಒಂದು ದ್ರಾಕ್ಷ ಬಳ್ಳಿಯಲ್ಲಿ ಅಂದರೆ ಯೇಸುವಿನ ವಾಕ್ಯದಲ್ಲಿ ನಾನು ನಾವು ನೆಲೆಗೊಳ್ಳುವವರಾದರೆ ಮೊದಲನೆಯದಾಗಿ ನಮ್ಮಲ್ಲಿ ಆ ಪರಿಶುದ್ಧತೆ ಅಧಿಕವಾಗುತ್ತೆ. ಯೇಸುವಿನ ವಾಕ್ಯ ನಮ್ಮನ್ನು ಸವರಿ ಶುದ್ಧ ಮಾಡುತ್ತೆ. ನಾವು ನಮ್ಮ ಜೀವಿತ ಯೇಸು ಸ್ವಾಮಿಗೆ ಬಿಟ್ಟುಕೊಟ್ಟಾಗ ಈ ಲೋಕದಿಂದ ಬೇರ್ಪಡುತ್ತಾ ನಮ್ಮ ನಡೆನುಡಿಯಲ್ಲಿ ಬದಲಾವಣೆ ಬರುತ್ತೆ. ಯಾವುದು ದೇವರ ದೃಷ್ಟಿಯಲ್ಲಿ ಉತ್ತಮವಾದುದು, ಉತ್ಕರ್ಷವಾದುದು, ಉನ್ನತವಾದುದು ಎಂಬ ಸತ್ಯದ ಅರಿವು ನಮಗೆ ಉಂಟಾಗುತ್ತೆ. ನಮ್ಮ ಸ್ವಾರ್ಥ ಸಾಯುತ್ತದೆ. ಸ್ವಾರ್ಥ ಜೀವಿತ, ನಾನು ಹೇಳಿದ್ದು, ನಾನು, ನನ್ನದು, ನನಗಾಗಿ ಹೋಗಿ ಯೇಸು, ಯೇಸುವಿಗಾಗಿ ಎಂಬ ಸ್ವಭಾವ, ಆ ಪವಿತ್ರಾತ್ಮರ ಗುಣ ನಮ್ಮಲ್ಲಿ ಅಧಿಕವಾಗುತ್ತೆ. ಎರಡನೇದಾಗಿ ದೇವರು ನಿರೀಕ್ಷಿಸಿದ ಫಲ ನಮ್ಮಿಂದ ಸಿಗುವುದು. ಅವರಲ್ಲಿ ನೆಲೆಗೊಂಡಾಗ ಗಲಾತ್ಯ ಐದು ಇಪ್ಪತ್ತೆರಡು ಅಂದರೆ ಪ್ರೀತಿ, ಶಾಂತಿ, ಆನಂದ, ದಯೆ, ವಿನಯತೆ, ಸಂಯಮ, ಸೌಜನ್ಯ, ಸ್ವದಮನ, ಈ ಫಲಗಳು ನಮ್ಮಲ್ಲಿ ಅಧಿಕವಾಗಿ ಕಾಣಲ್ಪಡುತ್ತವೆ. ಕ್ಷಮೆ ಅಧಿಕವಾಗುತ್ತೆ. ಇವತ್ತು ನಮ್ಮಿಂದ ಯಥೇಚ್ಛವಾದ ಫಲ ಕಾಣಲ್ಪಡ್ತಾ ಇದೆಯಾ? ಇನ್ನು ದೇವರು ನಿರೀಕ್ಷಿಸಿದ ಫಲವೆಂದರೆ ನಾವು ಪಡೆದ ಆ ಜೀವೋದ್ಧಾರ ಇತರರು ಪಡೆಯುವಂತೆ ನಾವು ಶುಭ ಸಂದೇಶ ಸಾರುವ ಸಾಧನಗಳಾಗುತ್ತವೆ. ಯಾವ ರೀತಿ ಮರ ತನ್ನ ಫಲ ತಾನೇ ತಿನ್ನಲ್ಲ, ಬದಲಾಗಿ ಅದರ ಫಲವನ್ನು ಇತರರು ತಿಂದು ತೃಪ್ತರಾಗುತ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಮುಖಾಂತರ ಇತರರು ಆ ದೇವರನ್ನು ಕಾಣುವಂತಾಗುತ್ತದೆ. ಪ್ರಿಯರೇ, ಈ ತೋಟಗಾರನಿಗೆ ನಾವು ಬಿಟ್ಟು ಕೊಡಬೇಕಾಗಿದೆ.
ಇವತ್ತು ಆ ಸಮೃದ್ಧಿ ಫಲ ನಮ್ಮಲ್ಲಿ ಕಾಣಲ್ಪಡ್ತಾ ಇಲ್ಲವಾದರೆ ನಾವು ತೋಟಗಾರನಿಗೆ ಬಿಟ್ಟು ಕೊಟ್ಟಿಲ್ಲ, ದೇವರ ವಾಕ್ಯವನ್ನು ನಮ್ಮ ಜೀವಿತದಲ್ಲಿ ಸ್ವೀಕಾರ ಮಾಡಿಲ್ಲ ಮತ್ತು ಯಾವ ರೀತಿಯಲ್ಲಿ ಫಲ ಕೊಡದ ಕವಲು ಬಳ್ಳಿಗಳನ್ನು ಕಡಿದು ಅದನ್ನು ಬೆಂಕಿಯಲ್ಲಿ ಹಾಕಲಾಗುತ್ತೋ ನಮ್ಮ ಪರಿಸ್ಥಿತಿಯು ಅದೇ ಆಗುತ್ತೆ. ಪ್ರಿಯರೇ, ಇವತ್ತು ಆ ತೋಟಗಾರನಿಗೆ, ದೇವರ ನುಡಿಗೆ ನಮ್ಮನ್ನೇ ಬಿಟ್ಟು ಕೊಡೋಣ. ಆವಾಗ ನಮ್ಮಲ್ಲಿರುವ ಅಹಂಕಾರ, ಸ್ವಾರ್ಥ, ದ್ವೇಷ, ಹಗೆತನ, ಕಪಟತನ ಸವರಿ ಶುದ್ಧವಾಗುತ್ತೆ ಮತ್ತು ನಮ್ಮಿಂದ ಬಾಳುವ, ಬೆಲೆ ಬಾಳುವ, ಅಳಿಯದೆ ಉಳಿಯುವ ಫಲ ಬರುತ್ತೆ. ಆಮೇನ್. Praise the Lord.